SRI DATTA BHAGAVATHA ಶಿವಂ ಶಾಂತಂ ಪ್ರಸನ್ನಂ ಓಂಕಾರಂ ಸಚ್ಚಿತ್ಸುಖ ಕೇವಲಂ ಭಕ್ತಮುಕ್ತಿಪ್ರದಂ ವಂದೇ ದತ್ತಾತ್ರೇಯಂ ಜಗದ್ಗುರುಂ. ಭಾಗ 2, ಮಧ್ಯಮ ಕಾಂಡ, ಶ್ರೀ ನವನಾಥ ಕಥಾಸಾರ, ಅಧ್ಯಾಯ 14. ಗೋರಕ್ಷಕ ಹಾಗೂ ಮಚ್ಚೇಂದ್ರನ ಭೇಟಿ. ಅವರೀರ್ವರು ಕೌಡಿಣ್ಯಪುರದತ್ತ ಪಯಣ. ಶಶಾಂಗರನಿಂದ ಕೃಷ್ಣಾಗರನನ್ನು ಪಡೆದುಕೊಂಡು ಅವನನ್ನು ಬದರಿಕಾಶ್ರಮದಲ್ಲಿ ತಪಸ್ಸಿಗೆ ಹಚ್ಚಿದ್ದು. ನಂತರ ಗೋರಕ್ಷ ಹಾಗೂ ಮಚ್ಚೇಂದ್ರರೀರ್ವರು ಗಿರಿನಾರದತ್ತ ಪಯಣ ಬೆಳೆಸಿದ್ದು. ಹಿಂದಿನ ಅಧ್ಯಾಯದಲ್ಲಿ ಹೇಳಿದಂತೆ ಗೋರಕ್ಷಕನು ಭರ್ತೃಹರಿಯನ್ನು ಕರೆದುಕೊಂಡು ಗಿರಿನಾರಕ್ಕೆ ಹೋಗಿ ಅಲ್ಲಿ ಭರ್ತೃಹರಿಯನ್ನು ಅತ್ರಿನಂದನನಿಗೆ ಒಪ್ಪಿಸುವನು. ಗುರುವರನ ಆಜ್ಞೆಯ ಮೇರೆಗೆ ಅವನು ಮಚ್ಚೇಂದ್ರನಿರುವಲ್ಲಿಗೆ ದಾರಿ ಕ್ರಮಿಸ ಹತ್ತಿದನು. ವಸತಿಯ ಮೇಲೆ ವಸತಿ ಮಾಡುತ್ತಾ ಗರ್ಭಗಿರಿಗೆ ಬಂದು ತಲುಪಿದನು. ಅಲ್ಲಿ ಮಚ್ಚೇಂದ್ರನನ್ನು ಕಂಡು ಆನಂದಭರಿತನಾಗಿ ಅವನ ಪಾದಕಮಲಗಳಿಗೆ ಹಣೆಯಿಟ್ಟು ಪರಸ್ಪರ ಗುರು ಶಿಷ್ಯರ ಮಾತುಕತೆಯ ನಂತರ ಗೋರಕ್ಷಕನು ಮಚ್ಚೇಂದ್ರನನ್ನು ಕುರಿತು, ಸ್ವಾಮಿಯೇ, ಅತ್ರಿನಂದನನು ಕರೆ ಕಳುಹಿಸಿದ್ದಾನೆನ್ನಲು ಮಚ್ಚೇಂದ್ರನು, ನನಗೂ ಗುರುವರನನ್ನು ಯಾವಾಗ ಕಾಣುವೆನೆಂಬ ಹಂಬಲವಾಗಿದೆ, ನಡೆ ನಡೆ ಎಂದು ಇಬ್ಬರೂ ಕೂಡಿ ವಿದರ್ಭ ದೇಶವನ್ನು ಲಕ್ಷಿಸಿ ಹೊರಟರು. ದಾರಿಯಲ್ಲಿ ಕೌಡಿಣ್ಯಪುರವೆಂಬ ನಗರವನ್ನು ತಲುಪಿ ಆ ಊರಿನಲ್ಲಿ ಭಿಕ್ಷೆಗೆಂದು ಹೋಗುವಾಗ ಆ ನಗರದ ರಾಜನಾದ ಶಶಾಂಗರನ್ನು ತನ್ನ ಮಗನಿಗೆ ಕೈಕಾಲುಗಳನ್ನು ಕಡಿಸಿ ನಗರದ ಹೊರಗೆ ಚೆಲ್ಲಿರುವುದನ್ನು ಕಂಡರು. ಶಶಾಂಗರ ರಾಜನು ಒಳ್ಳೆ ಪ್ರಜ್ಞಾವಂತನು, ಧಾರ್ಮಿಕನು, ಧೈರ್ಯ ಹಾಗೂ ಔದಾರ್ಯವಂತನೂ ಹೌದು. ಹೀಗಿರಲು ಅವನು ಹೀಗೇಕೆ ಮಾಡಿದ? ಅದಕ್ಕೆ ಕಾರಣವೇನೆಂದರೆ, ಒಮ್ಮೆ ಶಶಾಂಗರನು ರಾಣಿಯಾದ ಮಂದಾಕಿನಿಯೊಂದಿಗೆ ಏಕಾಂತದಲ್ಲಿರುವಾಗ, ನಮಗೆ ಪುತ್ರ ಭಾಗ್ಯವಿಲ್ಲ, ಈಗಲಾದರೂ ಅದರ ಬಗ್ಗೆ ಚಿಂತಿಸುವುದು ಅಗತ್ಯವಾಗಿದೆ ಎಂದಾಗ ಶಶಾಂಗರನು ರಾಣಿಯನ್ನು ಕುರಿತು ತಾನು ಭಗವಂತನನ್ನು ಆರಾಧಿಸಲು ತಪಸ್ಸಿಗೆ ತೆರಳುವುದಾಗಿ ತಿಳಿಸುವನು. ಅಲ್ಲದೆ ಮಾರನೇ ದಿನವೇ ತನ್ನ ರಾಜ್ಯಭಾರವನ್ನೆಲ್ಲ ಮಂತ್ರಿಗೆ ಒಪ್ಪಿಸಿ ರಾಮೇಶ್ವರದತ್ತ ಸಾಗಲು ದಾರಿಯಲ್ಲಿ ಕೃಷ್ಣಾ ಸಂಗಮಕ್ಕೆ ಬಂದನು. ಅಲ್ಲಿರುವಾಗ ಒಂದು ರಾತ್ರಿ ಶಿವನು ಕನಸಿನಲ್ಲಿ ಬಂದು, ಹೇ ರಾಜನೇ, ನಾನು ಸದಾಕಾಲವೂ ಶಿವೆಯೊಂದಿಗೆ ಕೃಷ್ಣ ತುಂಗೇ ಸಂಗಮದಲ್ಲಿರುವೆನು. ಹೀಗಾಗಿ ನೀನು ನಿತ್ಯವೂ ಬಂದು ಅಲ್ಲಿನ ಲಿಂಗವನ್ನು ಅರ್ಚಿಸು ಎಂದಂತಾಗಲು ಅವನು ನಿತ್ಯವೂ ಹಾಗೆ ಮಾಡುವನು. ಹೀಗಿರಲು ಅಲ್ಲಿಯೇ ಸಮೀಪದಲ್ಲಿರುವ ಭದ್ರ ಸಂಗಮದಲ್ಲಿ ಮಿತ್ರಾಚಾರ್ಯನೆಂಬ ಓರ್ವ ಬ್ರಾಹ್ಮಣನಿದ್ದನು. ಆತನಿಗೆ ತಕ್ಕಂತೆ ಶೀಲವತಿಯಾದ ಶರಯು ಹೆಸರಿನ ಪತ್ನಿರಲು ಅವರಿಗೂ ಸಂತತಿಯಾಗದ ಕಾರಣ ಅದೇ ಲಿಂಗವನ್ನು ಯಥಾವತ್ತಾಗಿ ಭಕ್ತಿಯಿಂದ ಅರ್ಚಿಸುತ್ತಿದ್ದರು. ಮುಂದೆ ಆ ದಂಪತಿಗಳಿಗೆ ಸುರೋಚನ ಎಂಬ ಹೆಸರಿನ ಗಂಧರ್ವಳೆ ಮಗಳಾಗಿ ಜನಿಸುವಳು. ಆಕೆಗೆ ಕದಂಬೆ ಎಂದು ನಾಮಕರಣ ಮಾಡಲಾಯಿತು. ಹೀಗೆ ದಿನಗಳು ಉರುಳಿದಂತೆ ಮಗಳು ಬೆಳೆದು ದೊಡ್ಡವಳಾಗುವಳು. ಅಲ್ಲದೆ ಆಕೆಯೂ ಕೂಡ ಶಿವಭಕ್ತೆಯಾಗಿರುವಳು. ಅಂತೆಯೇ ನೋಡಲು ಕೂಡ ದೇವ ಕನ್ಯೆಯರನ್ನು ಮೀರಿಸುವಷ್ಟು ಸುಂದರಳೂ ಆಗಿರುತ್ತಾಳೆ. ಮುಂದೊಂದು ದಿನ ಶಿವನು ಆಕೆಯ ಮುಂದೆ ಪ್ರಕಟವಾಗಿ ಆಕೆಯನ್ನು ಹಿಡಿಯಲು ಹೋದಾಗ ಕದಂಬೆಯು ಓಡಲು ಶುರು ಮಾಡುತ್ತಾಳೆ. ಕೊನೆಗೆ ಶಿವನು ಆಕೆಗೆ ಹಿಡಿಯಲು ಹಿಂದೆ ಶಿವನ ಶಾಪದಿಂದ ಸುರೋಚನಾ ಗಂಧರ್ವಳು ಈಗ ಕದಂಬೆಯಾಗುತ್ತಾಳೆ. ಅಲ್ಲದೆ ಆಕೆಯನ್ನು ಸ್ಪರ್ಶಿಸಿದ ಕ್ಷಣವೇ ಮತ್ತೆ ಆಕೆಯೂ ಗಂಧರ್ವಳಾಗಿ ಸ್ವರ್ಗ ಸೇರುವುದೂ ಕೂಡ ಶಿವನ ಉಶಾಪವಿರುತ್ತದೆ. ಆಕೆಯೂ ಮತ್ತೆ ಸುರೋಚನಾ ಗಂಧರ್ವಳಾಗಿ ಮತ್ತೆ ಸ್ವರ್ಗಕ್ಕೆ ಹೋಗುತ್ತಾಳೆ. ಆದರೆ ಆ ಸಮಯದಲ್ಲಿ ಆಕೆಯು ಮೋಹಿತನಾದ ಶಿವನ ವೀರ್ಯವು ಪತನವಾಗಿ ಕೃಷ್ಣಾ ಸಂಗಮದ ಪ್ರವಾಹದಲ್ಲಿ ಸೇರಿ ಅದನ್ನು ಹರಿಯುತ್ತಾ ಶಶಾಂಗನಿರುವಲ್ಲಿಗೆ ಬರುತ್ತದೆ. ಆಗ ಅದೇ ಸಮಯದಲ್ಲಿ ಸಂಧ್ಯಾವಂದನೆಗೈದು ನದಿಯಲ್ಲಿ ಇಳಿದ ಶಶಾಂಗರನು ಬೊಗಸೆಯಲ್ಲಿ ನೀರು ತೆಗೆದುಕೊಳ್ಳುವಾಗ ಕೈಯಲ್ಲಿ ಶಿವಾಂಶವು ಕಂಡುಬರುವುದು. ಅಷ್ಟೇ ಅಲ್ಲದೆ ನೋಡ ನೋಡುತ್ತಲೇ ಅದು ಬಾಲರೂಪವಾಗಿ ಪರಿಣಮಿಸುವುದು. ನಂತರ ರಾಜನು ಇದು ಶಿವಪ್ರಸಾದವೆಂದು ಬಗೆದು ಆ ಬಾಲಕನನ್ನು ತನ್ನ ಪತ್ನಿಗೆ ತಂದೊಪ್ಪಿಸಿ ಅವನಿಗೆ ಕೃಷ್ಣಾಗರ ಅಂತ ನಾಮಕರಣ ಮಾಡಿದನು. ಮುಂದೆ ಮಗನಿಗೆ 12 ವರ್ಷ ತುಂಬಿರಲು ಆ ರಾಜದಂಪತಿಗಳು ಮಗನ ಮದುವೆ ಕುರಿತು ವಿಚಾರ ಮಾಡುವರು. ಆದರೆ ವಿಧಿಲಿಖಿತದಂತೆ ಮಂದಾಕಿನಿಯು ಅಕಾಲಿಕ ಮರಣಕ್ಕೆ ತುತ್ತಾಗುವಳು. ಇತ್ತ ರಾಜನು ನಿರ್ವಾಹವಿಲ್ಲದೆ ಮತ್ತೊಬ್ಬ ಕನ್ಯೆಯನ್ನು ಮದುವೆಯಾಗುವನು. ಅವಳ ಹೆಸರು ಭುಂಜಾವತಿ ಎಂದಿರುವುದು. ಹೀಗಿರಲು ಒಂದು ದಿನ ರಾಜನು ಬೇಟೆಗೆಂದು ತೆರಳಿದಾಗ ಮಲಮಗನಾದ ಕೃಷ್ಣಾಗರನನ್ನು ಕರೆದು ಅವನ ಮೇಲೆ ಕಾಮವಿಕಾರವನ್ನು ಬೀರುವಳು. ಆದರೆ ವರಪುತ್ರನಾದ ಕೃಷ್ಣಾಗರನು ಆಕೆಯ ದುರ್ಬುದ್ಧಿಯನ್ನು ನಿರ್ಲಕ್ಷಿಸಿ ಶಿವನನ್ನು ಪ್ರಾರ್ಥಿಸುತ್ತಾ ಅಲ್ಲಿಂದ ಓಡಿ ಹೋಗಿ ಶಿವಲಿಂಗವನ್ನು ಅಪ್ಪಿಕೊಂಡು ನನ್ನ ಚಿಕ್ಕಮ್ಮನ ದುರ್ಬುದ್ಧಿಯನ್ನು ದೂರಗೊಳಿಸು ಅಂತ ಬೇಡಿಕೊಳ್ಳುವನು. ಇತ್ತ ರಾಜನು ಅರಮನೆಗೆ ಬರುವುದರಲ್ಲೇ ಭುಂಜಾವತಿಯು ಕೃಷ್ಣಾಗರನ ವಿರುದ್ಧ ಒಂದು ತಂತ್ರವನ್ನು ಹೂಡುತ್ತಾಳೆ. ಅಷ್ಟರಲ್ಲಿ ರಾಜನು ಅರಮನೆಯನ್ನು ಪ್ರವೇಶಿಸುವನು. ಅಲ್ಲದೆ ಪಾಕಶಾಲೆಗೆ ಹೋಗಿ ಊಟ ಮುಗಿಸಿಕೊಂಡು ಶಯನಗೃಹವನ್ನು ಪ್ರವೇಶಿಸಲು ಆಕೆಯು ಬಹು ದುಃಖದಲ್ಲಿರುವಂತೆ ನಟಿಸುವಳು. ಆಗ ರಾಜನು ಆಕೆಯ ದುಃಖವನ್ನು ಕೇಳಲು ಆಕೆಯು, ಹೇ ಪ್ರಿಯನೇ, ನಿಮ್ಮ ಮಗನಾದ ಕೃಷ್ಣಾಗರನು ನನ್ನ ಮೇಲೆ ಕಾಮದಾಹವನ್ನು ಬೀರಿದನು. ನಾನು ಅವನಿಂದ ಹೇಗೋ ತಪ್ಪಿಸಿಕೊಂಡು ನಿಮಗಾಗಿ ದಾರಿ ಕಾಯುತ್ತಿರುವೆನೆಂದು ನಟನೆ ಮಾಡಿದಾಗ ಸತ್ಯವನ್ನರಿಯದ ರಾಜನು ತಕ್ಷಣವೇ ನಾಲ್ಕಾರು ದೂತರನ್ನು ಕರೆಯಿಸಿ ಕೃಷ್ಣಾಗರನ ಕೈಕಾಲು ಕತ್ತರಿಸಿ ಊರ ಹೊರಗೆ ನಾನು ಅವನಿಂದ ಹೇಗೋ ತಪ್ಪಿಸಿಕೊಂಡು ನಿಮಗಾಗಿ ದಾರಿ ಕಾಯುತ್ತಿರುವೆನೆಂದು ನಟನೆ ಮಾಡಿದಾಗ ಸತ್ಯವನ್ನರಿಯದ ರಾಜನು ತಕ್ಷಣವೇ ನಾಲ್ಕಾರು ದೂತರನ್ನು ಕರೆಯಿಸಿ ಕೃಷ್ಣಾಗರನ ಕೈಕಾಲು ಕತ್ತರಿಸಿ ಊರ ಹೊರಗೆ ಎಸೆಯಿರಿ ಅಂತ ಕಠೋರವಾದ ಆಜ್ಞೆಯನ್ನು ಮಾಡುವನು. ಅವರು ಹಾಗೆ ಮಾಡಲು ಅತ್ತ ಕೈಕಾಲುಗಳು ಕತ್ತರಿಸಲ್ಪಟ್ಟ ಕೃಷ್ಣಾಗರನು ಅಕಸ್ಮಾತಾಗಿ ದಾರಿಹೋಕರಾದ ಗೋರಕ್ಷಕ ಹಾಗೂ ಮಚ್ಚೇಂದ್ರರ ದೃಷ್ಟಿಗೆ ಬೀಳುವನು. ಹೀಗೆ ಕೈಕಾಲುಗಳು ಕತ್ತರಿಸಲ್ಪಟ್ಟವನಾಗಿ ಬಿದ್ದಿದ್ದ ಕೃಷ್ಣಾಗರನನ್ನು ನೋಡಿದ ಗೋರಕ್ಷಕನು ಮಚ್ಚೇಂದ್ರನು ಕಳವಳಪಟ್ಟವನಾಗಿ ತನ್ನ ಜ್ಞಾನ ದೃಷ್ಟಿಯಿಂದ ನೋಡಿ ಆತನ ವೃತ್ತಾಂತವನ್ನು ಅರಿತವನಾದನು. ನಂತರ ಅವನಿಗೆ ಕೋಪವುಂಟಾಗಿ ಕೃಷ್ಣಾಗರನನ್ನು ಉದ್ಧರಿಸಬೇಕೆಂದು ಆಲೋಚಿಸಿ ಗೋರಕ್ಷಕನೊಂದಿಗೆ ಸರಸರನೆ ಹೋಗಿ ರಾಜನ ಅರಮನೆ ಹೊಕ್ಕರು. ಅತ್ತ ಶಶಾಂಗರ ರಾಜನು ಇವರಿಗೆ ಆನಂದದಿಂದ ಸತ್ಕರಿಸಿ ಉಚಿತಾಸನದಲ್ಲಿ ಕೂಡಿಸಿ ಅವರ ಪಾದಕ್ಕೆರಗಿ, ಮಹಾತ್ಮರೇ, ನನ್ನಿಂದೇನಾದರೂ ಸೇವೆಯಾಗಬೇಕೇ ಅಂತ ಕೇಳುವನು. ಆಗ ಅವರು, ರಾಜರೇ, ನಿನ್ನ ಕೌಟಿಣ್ಯಪುರ ನಗರದ ಹೊರಗೆ ಓರ್ವ ಬಾಲಕನೊಬ್ಬನು ಕೈಕಾಲುಗಳು ಕತ್ತರಿಸಲ್ಪಟ್ಟು ಬಿದ್ದದ್ದನ್ನು ನೋಡಿದೆವು. ಅವನನ್ನು ನಮಗೆ ಒಪ್ಪಿಸು, ಇಷ್ಟೇ ನಮ್ಮ ಇಚ್ಛೆಯಾಗಿದೆ ಅಂತ ಕೇಳುವರು. ಅದಕ್ಕೆ ರಾಜನು, ಮಹಾತ್ಮರೇ, ಅಂಥವನನ್ನು ಪಡೆದು ತಾವೇನು ಮಾಡುವಿರಿ ಅಂತ ಕೇಳಲು ಅವರು ಮೊದಲೇ ಕೋಪಗೊಂಡಿದ್ದವರಾಗಿದ್ದರಿಂದ ಮೊದಲು ನಮಗೆ ಆ ಬಾಲಕನನ್ನು ಒಪ್ಪಿಸುವೆಯೋ ಇಲ್ಲವೋ ಅಷ್ಟೇ ಹೇಳು ಅಂತ ಗಡುಸಾಗಿಯೇ ನುಡಿಯುವರು. ಅದಕ್ಕೆ ರಾಜನು ತಮಗೆ ಇಷ್ಟವಾದರೆ ಕರೆದುಕೊಂಡು ಹೋಗಬಹುದು ಅಂತ ಹೇಳಲು ಮತ್ತೆ ಮರು ಮಾತಾಡದೆ ಅವರು ಅಲ್ಲಿಂದ ಎದ್ದು ನೇರವಾಗಿ ಕೃಷ್ಣಾಗರನಿರುವಲ್ಲಿಗೆ ಬರುವರು. ಅಲ್ಲದೆ ಶಿವನ ವೀರ್ಯದಿಂದ ಜನಿಸಿದ ಕೃಷ್ಣಾಗರನಿಗೆ ಚೌರಂಗಿ ಎಂಬ ನಾಮದಿಂದ ಹೆಸರಿಸಲ್ಪಟ್ಟು ಅವನನ್ನು ತಪಸ್ಸಿಗೆ ಕೂಡಿಸಲು ಆಲೋಚಿಸಿ ಹೊತ್ತುಕೊಂಡು ದಾರಿ ಕ್ರಮಿಸ ಹತ್ತಿದರು. ಚೌರಂಗಿಯನ್ನು ಹೊತ್ತುಕೊಂಡು ಗೋರಕ್ಷಕನು ಮಚ್ಚೇಂದ್ರನನ್ನು ಹಿಂಬಾಲಿಸಿದನು. ಮುಂದೆ ಅವರೀರ್ವರು ವಸತಿಯ ಮೇಲೆ ವಸತಿಯನ್ನು ಮಾಡುತ್ತಾ ಬದರಿಕಾಶ್ರಮಕ್ಕೆ ಬಂದಿಳಿದರು. ಆ ಅರಣ್ಯದಲ್ಲಿ ಸಂಚರಿಸುತ್ತಿರುವಾಗ ಗವಿಯೊಂದು ಅವರ ಕಣ್ಣಿಗೆ ಬೀಳುವುದು. ಅಲ್ಲಿಯೇ ಸ್ವಲ್ಪ ಹೊತ್ತು ವಿಶ್ರಾಂತಿಯನ್ನು ಪಡೆದ ನಂತರ ಮಚ್ಚೇಂದ್ರನು ಗೋರಕ್ಷಕನನ್ನು ಕುರಿತು, ಗೋರಕ್ಷ, ಚೌರಂಗಿಯನ್ನು ಇಲ್ಲಿಯೇ ತಪಸ್ಸಿಗಾಗಿ ಕೂಡಿಸಿ ಅಂತ ಹೇಳುವನು. ಅದಕ್ಕೆ ಗೋರಕ್ಷಕನು ಹಾಗೆಯೇ ಆಗಲಿ ಅಂತ ನುಡಿಯುತ್ತಾ ಅವರೀರ್ವರು ಚೌರಂಗಿಯನ್ನು ಹೊತ್ತುಕೊಂಡು ಅಲ್ಲಿರುವ ಶಿವಾಲಯವನ್ನು ಹೊಕ್ಕು ಶಿವಲಿಂಗದ ದರ್ಶನದ ನಂತರ ಮತ್ತೆ ಅದೇ ಗವಿಗೆ ಬರುವರು. ಗೋರಕ್ಷಕನು ಚೌರಂಗಿಗೆ ಆ ಗವಿಯಲ್ಲಿ ತಪಸ್ಸಿಗೆ ಕೂಡಿಸಿ, ಹೇ ಬಾಲಕನೇ, ನೀನು ದಿನಾಲು ಗುರುನಾಮವನ್ನು ಜಪಿಸುತ್ತಿರಬೇಕು. ಅಲ್ಲದೆ ನಿನ್ನ ದೃಷ್ಟಿಯು ನೆಟ್ಟಗೆ ಈ ಕಲ್ಲು ಬಂಡೆಯ ಕಡೆಗಿರಲಿ ಅಂತ ಹೇಳಿ ಅವನ ಕಿವಿಯಲ್ಲಿ ಗುರುಮಂತ್ರವನ್ನು ಓದಿದನು. ನಂತರ ಅವನ ಉದರ ಪೋಷಣೆಗಾಗಿ ಒಂದು ಫಲವನ್ನು ತಂದಿರಿಸಿ ಅವನಿಗೆ ಹಸಿವಾದಾಗ ಭಕ್ಷಣೆಗಾಗಿ ಹೇಳಿದನು. ನಂತರ ಚಾಮುಂಡಿಯನ್ನು ಜಪಿಸಲು ಆಕೆಯು ಗೋರಕ್ಷಕನ ಮುಂದೆ ಪ್ರತ್ಯಕ್ಷಳಾಗುವಳು. ನಂತರ ಗೋರಕ್ಷಕನು ಆಕೆಯನ್ನು ಕುರಿತು, ಹೇ ದೇವಿಯೇ, ನೀನು ದಿನಾಲೂ ಈ ಬಾಲಕನಿಗೆ ಹಣ್ಣು ತಂದು ಗೌಪ್ಯವಾಗಿ ಅವನ ಮುಂದಿರಿಸಬೇಕು ಅಂತ ಹೇಳಲು ಆಕೆಯು ಗೋರಕ್ಷಕನ ಆಜ್ಞೆಯನ್ನು ಶಿರಸಾವಹಿಸಿದಳು. ತದನಂತರ ಅವರೀರ್ವರು ಗಿರಿನಾರದತ್ತ ಪ್ರಯಾಣ ಬೆಳೆಸಿದರು. ಇತ್ತ ಚೌರಂಗಿನಾಥನು ಆ ಗವಿಯಲ್ಲಿ ಘೋರ ತಪಸ್ಸಿನಲ್ಲಿ ನಿರತನಾದನು ಎಂಬಲ್ಲಿಗೆ ಈ ಅಧ್ಯಾಯವು ಮುಕ್ತಾಯವಾಗುತ್ತದೆ. ಜೈ ಗುರುದೇವ ದತ್ತ.